ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ದಾಡಗಿ ಗ್ರಾಮ ಪಂಚಾಯತ್ ಹಲವಾರು ಸದಸ್ಯರಿಂದ ದಿಢೀರ್ನೆ ಪ್ರತಿಭಟನೆ. ಬೀದರ್ ಜಿಲ್ಲೆಯಲ್ಲಿ ಬರುವ ಭಾಲ್ಕಿ ತಾಲೂಕಿನ ದಾಡಗಿ ಎಂಬ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಕರ ವಸೂಲಿಗಾರರ ವಿರುದ್ಧ ಗಂಭೀರ ಆರೋಪ, ವಿವಿಧ ಕಾಮಗಾರಿಗಳ ಭ್ರಷ್ಟಾಚಾರ ಆರೋಪ, ಅವರ ಹೆಸರಿಗಿದ್ದ ಆಸ್ತಿ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡಿರುವ ಆರೋಪ, ಎಲ್ಲ ದಾಖಲಾತಿ ಸರಿ ಇದ್ರೂ ಕೆಲಸಗಳನ್ನು ಆಗುವುದಿಲ್ಲ. ಏಕೆ ಗೊತ್ತಾ? ದಾಖಲಾತಿಯಲ್ಲಿರುವ ಯಾವುದಾದ್ರೂ ಒಂದು ದಾಖಲೆ ತೆಗೆದು ಹರಿದು ಹಾಕುವುದು ಈ ಕೆಲಸ ಕರ ವಸೂಲಿಗಾರನು ಮಾಡ್ತಾನೆ ಎಂದು ಗಂಭೀರ ಆರೋಪ ಮಾಡಿ ಮಹೇಶ್ ಧೂಳೆ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್ನಾಗಿ ಕಾರ್ಯನಿರ್ವಹಿಸಿದ್ದಾನೆ. ಆದರೆ ಅವನು ಮಾಡಿರುವ ಘನ ಕಾರ್ಯ ಯಾವುದು ಗೊತ್ತಾ? ಗ್ರಾಮ ಪಂಚಾಯತ್ನಲ್ಲಿ ಖಾತಾ ರಿಜಿಸ್ಟರ್ನಲ್ಲಿರುವ ಸೀರಿಯಲ್ ನಂಬರ್ ನಲವತ್ತೆಂಟರ ಒಂದು ಪೇಜನ್ನು ಹರಿದು ಹಾಕಿ ಅದರಲ್ಲಿರುವ ಹೆಸರುಗಳನ್ನು ಮಾಯ ಮಾಡಿರ್ತಾನೆ. ಇಂಥ ನೀಚ ಕೆಲಸ ಮಾಡಿರೋದು ಹಾಗೂ ಮಹೇಶ್ನಿಗೆ ರೆಡ್ ಹ್ಯಾಂಡ್ ಆಗಿ ಹಿಡಿದಿರೋದು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ವಿಶೇಷವಾಗಿ ಬಿಲ್ ಕಲೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಮಹೇಶ್ ಶರಣಪ್ಪ ಧೂಳೆ ಅವರು ಎಲ್ಲ ಸದಸ್ಯರು ಅನುಮತಿ ಮೇರೆಗೆ ರೋಸ್ಟಿಂಗ್ ಬರೆದು ಸಹಿ ಹಾಕಿ ಸೇವೆಯಿಂದ ತೆಗೆದು ಹಾಕಿರ್ತಾರೆ. ಮತ್ತೊಬ್ಬ ಭೂಪ ಅದೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಶಾಂತ್ ಎಂಬುವರು ಯಾವ ಸದಸ್ಯರ ಅವಗಾನಿಗೆ ತರದೆ ತನ್ನ ದರ್ಪದಿಂದ ನಾನು ಅಧ್ಯಕ್ಷ ಎಂಬ ಗರ್ವದಿಂದ ಯಾವ ಮುಲಾಜಿಲ್ಲದೆ ಮತ್ತೆ ಆ ಬಿಲ್ ಕಲೆಕ್ಟರ್ ಅನ್ನು ಸೇವೆಗೆ ನೇಮಕ ಮಾಡಿಕೊಳ್ತಾರೆ. ಇದರ ಹೊಣೆ ಗ್ರಾಮ ಪಂಚಾಯತ್ ಅಧ್ಯಕ್ಷನೇ ವಹಿಸಬೇಕು ಎಂದು ಎಲ್ಲ ಸದಸ್ಯರ ಅಭಿಪ್ರಾಯವಾಗಿದೆ. ಸೇವೆಯಿಂದ ತೆಗಿಬೇಕಾದ್ರೆ ನಾವೆಲ್ಲ ಹಾಕಬೇಕು, ಸೇವೆಗೆ ಪುನಃ ತೆಗೆದುಕೊಳ್ಬೇಕಾದ್ರೆ ಅಧ್ಯಕ್ಷರು ಸೈನ್ ಮಾಡಿದರೆ ಸಾಕ. ಗ್ರಾಮ ಪಂಚಾಯತ್ ಸದಸ್ಯರು ಈ ವಿಷಯದ ಬಗ್ಗೆ ಪಟ್ಟು ಹಿಡಿದರು. ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತದೆ ಎಂದು ಗಂಭೀರ ಆರೋಪ ಮಾಡ್ತಾರೆ ಸದಸ್ಯರು. ಕರ ವಸೂಲಿಗಾರನಿಗೆ ಎಲ್ಲ ಸದಸ್ಯರು ಒಪ್ಪಿಗೆ ಮೇರೆಗೆ ಪೋಸ್ಟಿಂಗ್ ಮುಖಾಂತರ ತೆಗೆದು ಹಾಕಿರ್ತಾರೆ. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರ ಗಮನಕ್ಕೆ ತರದೆ ತನ್ನ ಮನಬಂದಂತೆ ವರ್ತಿಸಿ ಮತ್ತೆ ಕರ ವಸೂಲಿಗಾರನಿಗೆ ನೇಮಕ ಮಾಡಿಕೊಂಡಿರ್ತಾರೆ. ಇದು ಯಾವ ಆಧಾರದ ಮೇಲೆ ನೇಮಕ ಮಾಡಿಕೊಂಡಿದ್ದೀರಿ ಎಂದು ಸದಸ್ಯರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಈ ವಿಷಯ ಗಮನಕ್ಕೆ ಬಂದ ಮೇಲೆ ಕೂಡಲೇ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಪಂಚಾಯತ್ಗೆ ಧಾವಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರ ಬಯಕೆ ಅಂದರೆ ಮೇಲಾಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಅವರ ಸಮ್ಮುಖದಲ್ಲಿ ಕರ ವಸೂಲಿಗಾರನಾದ ಮಹೇಶ್ ಎಂಬುವನ ಹತ್ತಿರದಲ್ಲಿದ್ದ ಅಲಮಾರಿ ಕೀಲಿ, ಟ್ಯಾಕ್ಸ್ ರಶೀದಿ ಬುಕ್, ಟ್ಯಾಕ್ಸ್ ರಶೀದ್ ಮೆಷಿನ್ ಇತ್ಯಾದಿಗಳು ತೆಗೆದುಕೊಂಡಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಪ್ಪಿಸಲಾಯಿತು. ಇನ್ನು ಮುಂದೆ ಮಹೇಶ್ ಅವರಿಗೆ ಗ್ರಾಮ ಪಂಚಾಯತ್ ಸೇವೆಗೆ ಬರಬಾರ್ದೆಂದು ತಾಕೀತು ಮಾಡಿ ಕಳುಹಿಸಿದರು. ಅವನಿಂದ ಇಡೀ ಗ್ರಾಮ ಪಂಚಾಯತಿ ಹಾಳಾಗಿ ಕೆಟ್ಟು ಹೋಗಿರ್ತದೆ. ಇನ್ನು ಸ್ವಲ್ಪ ಅವನು ಅದೇ ಗ್ರಾಮ ಪಂಚಾಯತಿ ಸೇವೆ ಮಾಡಿದರೆ ಗ್ರಾಮ ಪಂಚಾಯತಿ ಹರಾಜು ಮಾಡಿ ಹೋಗ್ತಾನೆ ಎಂದು ಸದಸ್ಯರು ಮೇಲಾಧಿಕಾರಿಗಳ ಮುಂದೆ ಹೇಳಿರ್ತಾರೆ. ಮಹೇಶ್ ಎಂಬುವರ ಮೇಲೆ ಕೂಲಂಕುಷವಾಗಿ ಪರಿಶೀಲಿಸಿ ಅವನ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ದಾಡಗಿ ಗ್ರಾಮ ಪಂಚಾಯತನ್ನು ಉಳಿಸಿ, ಇಲ್ಲ ಅನ್ಯಾಯ ಭ್ರಷ್ಟಾಚಾರವನ್ನು ನಿಲ್ಲಿಸಿ, ಇವನಿಂದ ಲೆಕ್ಕಪತ್ರವನ್ನು ಪಡೆದು ಅವನಲ್ಲಿರುವ ಹಣವನ್ನು ಸರ್ಕಾರಕ್ಕೆ ಮುಟ್ಟುವಂತೆ ಮಾಡಬೇಕು. ಬಡವರ ರಕ್ತ ಹಿಂಡಿ ಹಿಂಡುವ ದ್ರೋಹಿ ಬಿಲ್ ಕಲೆಕ್ಟರ್ನಾದ ಮಹೇಶನು. ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ವಿಶ್ವನಾಥ್ ಪರಶಣೆ, ಸಂಗಮೇಶ್ ನಿರ್ಗುಣೆ, ಮಮತಾಜ್ ಮೌಲಾ, ರಾಜ್ಕುಮಾರ್ ಪಿಳಶೆಟ್ಟಿ, ಸಂಗೀತಾ ತುಳಸಿರಾಮ್, ಸಂತೋಷಿ ಮಲ್ಲಪ್ಪ, ಪ್ರವೀಣ್ ಶಿವರಾಜ್, ಹೌಗೆಪ್ಪ ಧೂಳೆ, ಮಲ್ಲಿಕಾರ್ಜುನ ಕುಬಾ, ಶಾರುಖ್ ಫಕೀರ್, ರಾಮ್ ಬಿರಾದಾರ್, ಸಂದೀಪ್ ಸ್ವಾಮಿ, ಶಿವಕುಮಾರ್ ಹುಡುಗಿ, ಸುಭಾಷ್ ತಮಸಂಗೆ, ಗೋವಿಂದ ಪೊಲೀಸ್ ಪಾಟೀಲ್, ಬಜರಂಗ್ ಗೊಳಸಂಗೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಇವ್ರು ಖುದ್ದನೇ ಆಗ್ಯದ. ಇವ್ರಿಗೆ ಎರಡು ಮೂರು ಸಲ ಕೆಲಸ ಕೇಳಕ್ ಬಂದ್ರೆ ನಮ್ ಕುನ ಇಲ್ರಿ ಅಂದ್ರೆ ಅವ್ರು.
ಮೆಂಬರ್ಗಳೇ ಮರ್ಯಾದನೆ ಇಲ್ಲ.
ಏನ್ ಮಾಡೋಣ ಅಧಿಕಾರಿ ಕರಿ ಕಟ್ತಾರ ಸರ್. ಸರ್, ಮತ್ತೊಬ್ಬರು ಪಾಣಿ ಹಚ್ಚಿ ಅವ್ರ ರೊಕ್ಕ ಎತ್ತ ನಮ್ದೆಲ್ಲ ಅಲ್ಲಿ ಬಂಡಿ ಬರ್ಕೊಡ ಏನ್ ಮಾಡ್ರಿ ಇವೆಲ್ಲ?
ಮಷಿನ್ದಾಗ ಎಷ್ಟು ಎಂಟ್ರಿ ಅವ ಜರ ಅಂದ್ರೆ ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮ್ಮ ನಿಮ್ಮ ಎದುರು ತೋರ್ಸಿ, ನಮಗೆ ಬೇಕು. ಹಂಗಲ್ ಸರ್, ಹಂಗ ಮಷಿನ್ದಾಗ ಎಷ್ಟು ಎಂಟ್ರಿ ಅವ, ಪರ್ಸನಲ್ ಬಿಲ್ ಹೆಸರು ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮಗೆ ಬೇಕು.
ಪಂಚಾಯತ್ ಕಿಲಿ ಹಾಕ್ರಿ. ಏ ಇಲ್ಲ, ಪಂಚಾಯತಿ ಕಿಲಿ ಹಾಕ್ರಿ ಪೈಲೆ ನೀವು.
ನಾವು ಈಗ ಬೇಕು ಸರ್, ನಿಮಗೆ ಬೇಕು, ನೀವು ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ನಡೀಲಿ ಸ್ಟ್ರೈಕ್. ನಾವೆಲ್ಲರೂ ತಲೆ ಹೊಡ್ಕೊಂಡು ಎಲ್ಲರೇ ಕೊಡ್ತೇವೆ ಇಲ್ಲಿ ಸ್ಟ್ರೈಕ್. ನಮ್ಗೆ ಈ ಸತ ಮಷಿನ್ ಎಂಟ್ರಿ ಏಟವ, ರಿಸಿಪ್ಟ್ ಎಟ್ ಹರಿದಿರಿ ನಮಗೆ ತೋರ್ಸ್ಬೇಕು.
ಅಷ್ಟ ಅವ್ರದ್ದು ಬಿ ತಪ್ಪದ ರೀ.
ಈ ಸತ ತೋರ್ಸ್ಬೇಕು. ನೀವು ಇರೋ ತಕ ನೀವು ಇರೋ ತಕ ತೋರ್ಸ್ಬೇಕು ನಮಗೆ. ನೀವು ಇರೋ ತಕ ತೋರ್ಬೇಕು. ಇಲ್ಲ, ರಿಸಿಪ್ಟ್ ಎಷ್ಟು ಹರಿದಾರ ಮತ್ತ ಅದ್ರಾಗ ಎಂಟ್ರಿ ಎಷ್ಟವ ನಮಗೆ ತೋರ್ಸ್ಬೇಕು.
ಈಗ ರೆಸಿಪ್ಟ್ ಬುಕ್ ರೆಗ್ಯುಲರ್ ಇದ್ದಿದ್ದು ಸದ್ದ ಒಂದು ಶಂಟ್ ಅದ.
ಮಾಡ್ಕೊರೆಲ್ಲ ಮಾಡ್ಕೊರಿ.
ಕ್ಲಿಯರ್ ಮುಗಿದ ಮೇಲೆ ನಾನ್ ಬಲ್ ಬರ್ತದ.
ಅದು ತರ್ ಸರ್, ಅದು ತರ್ ಸರ್.
ಅದು ಹೇಳ್ತಕ್ಕಂಥ ಅವ್ರ ರೆಸಿಪ್ಟ್ ಬೇರೆ ಕಡೆ ಅವ್ನ ಬಲ್ಲಿ ಇರ್ತದ.
ಹಾ, ಕ್ಲಿಯರ್ ಆಗಿ ನಿಂಬಲ್ಲಿ ಸವ ಅಣ್ಣ, ಕ್ಲಿಯರ್ ಆಗಿ ಅವ್ರ ಬಲ್ಲಿ ಸವ ಕೇಳ.
ಮಷಿನ್ ಒಂದು ಅದೊಂದು ಅವ್ನ ಬಲ್ಲಿ.
ಕ್ಲಿಯರ್ ಆಗಿ ರಿಸಿಪ್ಟ್ ಬುಕ್ ಅವ್ರ
ಬಲ್ಲಿ ನಾಲ್ಕು ರೆಸಿಪ್ಟ್ ಬುಕ್ ನಂಬಲ್ಲ ಅವ.
ಅದ್ರ ಜಮಾ ಇಸೋ ಸರ್ ಅಕೌಂಟ್ ರೊಕ್ಕ
ಯಾವ್ದು ಅದು ನೋಡಿ ಹೇಳ್ಬೇಕಂತ ಸರ್. ಹಂಗೆ
ನೋಡಿ ಹೇಳ್ಬೇಕಾಯ್ತು. ನೋಡಿ ಹೇಳ್ತ್ರಿ.
ಹಾ, ನೋಡಿ ಹೇಳ್ರಿ, ಎಲ್ಲಿ ನೋಡಿ
ಈಗ ಒಂಬಲ್ಲಿ ಸೋನೆ ಬಿಲ್ ಬುಕ್.
ಒಂದ್ ಅದ ಅವ್ನ ಬಲ್ಲಿ.
ಹಾ, ಇವೋ ಸರ್ ಇವೋ ಸರ್ ಎದುರು ಕೇಳ್ತಿದ ಒಂದೇ ಕ್ವಶನ್. ನಾ ಒಂದ್ ಸದಸ್ಯರಾಗಿ ಮಾತಾಡತ್ತಿದೀವಿ, ಈ ತನ ಸಾರ್ವಜನಿಕ ಆಗಿ ಮಾತಾಡತ್ತೆ. ಸರ್, ಮೀಟಿಂಗ್ ಎಷ್ಟ್ ದಿನಕ್ಕೊಮ್ಮೆ ತಗೋಬೇಕು?
ತಿಂಗಳಿಗೆ ಒಂದು ಮೀಟಿಂಗ್ ಆಗ್ಬೇಕು.
ಅಲ್ಲಿ ಕೇಳ್ರಿ ಕುಂತಾನೆ ಅಧ್ಯಕ್ಷ, ಯಾಕೆ ತಗೊಂಬಲೋಗ್ಯಾನ?
ಅವ್ರಿಗೆ ಗೊತ್ತಿಲ್ಲ ಸರ್. ಮೂರ್ ತಿಂಗಳು ಒಂದ್ಸರಿ ಹೇಳ್ತಾರ್ರಿ ಅವ್ರು.
ಇವೋ ಸರ್ ಬ್ಯಾಡ ಅಂದಾರ ಅಂತ ಹೇಳ್ತಾನೆ ಮೀಟಿಂಗ್.
ತಿಂಗಳು
ಮತ್ ಪಿ ಡಿ ಸರ್ ಬ್ಯಾಡ ಅಂದಾರ ಅಂತ ಹೇಳ್ತಾನೆ.
ಮೂರ್ ತಿಂಗಳ ತಿಂಗಳ ಮೂರ್ ತಿಂಗಳ ಒಂದ್ ಅಧ್ಯಕ್ಷರವರು ಒಂದು ಮೀಟಿಂಗ್ ಯಾವಾಗ
ಸಹಿ ಮಾಡಿದಿ.
ಈ ಮೀಟಿಂಗ್
ಹಾಗೆ
ಹಾ
ರಿಕ್ವೆಸ್ಟ್ ಮಾಡತ್ತಿರು
ಮ ಹಂಗೇದ ಲೆಕ್ಕ ಇದು.
ಮ ಇಬ್ಬರ್ ಕಲ್ತಿ ಠಾಡ ಮಾಡಿದ್ರಿ.
ರಿಕ್ವೆಸ್ಟ್ ಮಾಡತ್ತಿರು ರಿಕ್ವೆಸ್ಟ್ ಮಾಡತ್ತಿರು ಅದ್ರ ಕಡೆಯಿಂದ ತಗೊಂಡಿದ್ದ ಅವರು. ಮತ್ತು ನಾವೇ
ಇಲ್ಲ ಸರ್,
ಮಾಡಿರ್ಲಿಕ್ಕೆ ಯಾಕೆ ಮಾಡಿದ್ರಿ?
ನಾನೇ ಮಾಡಿದ್ದೆ ಸಿಗ್ನೇಚರ್.
ನಿಮ್ದು ಒಬ್ಬರದೇ ನಡೀತದ ಪಂಚಾಯತ್ನೇ ಮನಿದ,
ಅದೇ ಹೆಂಗ್ ತಗೊಂಡ್ರಿ?
ಇಲ್ಲ.
ನಿಮ್ದು ಒಬ್ಬರದೇ ಮನಿದಾನ ಪಂಚಾಯತು ಆಗೋತ್ತೇನಂದ್ರಿ ನೀವು? ನಂದು ಕೆಲ್ಸದ ಬಿಲ್ ಏನ್ ಮಾಡಿದ್ರಿ ನೀವು? ಇ ಎಸ್ ಒಬ್ಬರದು ಪಾಂಚ್ ಪರ್ಸೆಂಟ್, ಪಿ ಡಿ ಅವ್ರದ್ದು ಪಾಂಚ್ ಪರ್ಸೆಂಟ್ ಅಂದ್ರಿಲ್ಲ ನೀವು?
ತಗೊಳ್ಳೋಣ, ವಿಡಿಯೋ ಮಾಡ್ರಿ.
ಅಂದ್ರಿಲ್ಲ, ನಿಂದ್ರಿ ಕೈ ಈ ಸಾರಿ ಅದ್ರ ಈ ಕಡೆ ಕೊಡ್ತಾನ, ಈಗ ಅದು ಬೇರೆ ಈ ಕಡೆ ಕೊಡ್ತಾನ.
ಏ ನಿಂದ್ರಿ ಏನ ಇರ್ಲು. ಈಗ ಇದು ಮಿಷನ್, ಇದು ಮಿಷನ್ ತೋರ್ ಸರ್.
ಅಂದ್ರಿಲ್ಲ ನೀವು? ಅಂದ್ರಿಲ್ಲ.
ಅದ್ರ ರಸಿ ಬುಲ್ಬುಗಳು ಸ್ವಲ್ಪ ಬುಕ್ಗಳು ತೋರಿ.
ರಿಸಿಪ್ಟ್ ಅದು ಇದು ನಮ್ಮ
ಅದ ಅವರು ಡಿ ಸಿ ಬಿಯಲ್ಲಿ ಇದ್ದಿಂದ ರಿಜಿಸ್ಟರ್ ಕಾಪಿ ಪೇಪರ್ ಇದ್ದಿದ್ದು ಬಿಲ್ ಕಲೆಕ್ಟರ್ ಮಹೇಶ್ ಅವರು ಏನು ಮಾಡಿದಾರೆ, ತೆಗೆದು ಬಿಟ್ಟಿದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸದಸ್ಯರು ಎಲ್ಲರೂ ಮೇರೆಗೆ ಏನು ಮಾತಾಡ್ತಾರೋ ಅದ್ರ ಬಗ್ಗೆ ನಾವು ಮಾತಾಡಿ ಅದಕ್ಕೆ ಒಂದು ನಿರ್ಣಯ ತಗೊಂಡು ಪಿ ಡಿ ಒ ಸರ್ ನಾವೆಲ್ಲ ಮಾತಾಡಿ.
ಅವು ನಿರ್ಣಯ ಎಲ್ಲ ಅದೇ.
ಹಾಂ,
ಅದೇ
ಅದು
ಅವ್ರಿಗ ತೆಗ್ದಿಕ್ಕಿರು ಯಾರು ಬಿಲ್ ಕಲೆಕ್ಟರ್ ಅರ ಅವ್ರಿಗೆ ತೆಗ್ದಾಕಿರು. ಮತ್ತ ಅವ್ರಿಗೆ ತಕೊಂಡ್ರಿ ನೀವು ಯಾವ ಬೇಸ್ ಮೇಲೆ ತಗೊಂಡ್ರಿ ನೀವು?
ಎಲ್ಲ ಕೆಲವು ಕೆಲಸ ಮಾಡ್ತಾನ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಮಾಡ್ತಾರಂತ ಹೇಳಿ ಅದು ಜರ ಒಪ್ಕೊಂಡ್ರು. ಅದ್ರ ಕಡೆಯಿಂದ
ಅಂದ್ರೆ ನೀವು ಒಬ್ರದೇ ರಾಜನ್ ಪಂಚಾಯತ್ದಾಗ?
ಹಂಗಿಲ್ಲ, ಕೆಲಸ.
ಹಾ, ಮತ್ತೆ ನಿಮ್ಮ ಒಬ್ರದೇ ರಾಜ ಪ್ರೊಸೀಡಿಂಗ್ ಬರ್ದ್ಮೇಲೆ ನಿಮ್ಮ ಒಬ್ರದೇ ರಾಜ ಇರ್ತೇನೆ ಪಂಚಾಯತ್ದಾಗ?
ರಿಕ್ವೆಸ್ಟ್ ಮಾಡಿ ಅವ್ನು ಇದು
ರಿಕ್ವೆಸ್ಟ್ ಯಾರಿಗೆ ಮಾಡ್ಯಾರಿ? ನಮ್ದೆಲ್ಲ ಮೆಂಬರಿ ಮಾಡ್ಯಾರ, ನಮ್ದೆಲ್ಲ ಸಿಗ್ನೇಚರ್ ತಗೊಂಡ್ರಿ ನೀವು. ಕೊಡ್ತೀನಿ ಸರ್ ನಾನು.
ಕೇಳಿಲ್ಲ. ಅದು ಡಿ ಸಿ ಬಿ ಅರ್ಧಿದಾನ, ಅದೊಂದು ತಪ್ಪಾಗಿದೆ.
ವಿಷಯ ಮೇಲ್ಕಂಡಿಗೆ ವಿಧಿಯ ಉಲ್ಲೇಖಿಸಿ ಸಂಬಂಧಿಸಿದ ವ್ಯವಹಾರ ಮಾಡ್ತಕ್ಕಂಥವರು ಪಿ ಡಿ ಒ ಮತ್ತು ಮ್, ಅಧ್ಯಕ್ಷರು ಮತ್ತು ಬಿಲ್ ಕಲೆಕ್ಟರು. ಇವರು ನಾವು ಗಮನಕ್ಕೆ ತಂದಾಗ, ಇವ್ರದ್ದು ಇವನ್ ಗಮನಕ್ಕೆ ತಂದಾಗ ಅವ್ರು ಕೂಡ ಇವ್ರದ್ದೇ ಹೇಳ್ತಾ ಇದ್ದಾರೆ. ಮತ್ತು ಸಿ ಎಸ್ ಅವ್ರ ಗಮನಕ್ಕೆ ತಂದಾಗ ಕೂಡ ಇವ್ರದ್ದೇ ಹೇಳ್ತಾ ಇದ್ದಾರೆ. ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಇದೆಲ್ಲ ವ್ಯವಹಾರ ದಾಡಗಿ ಗ್ರಾಮ ಪಂಚಾಯತಲ್ಲಿ. ದಯವಿಟ್ಟು ಈ ದಾಡಗಿ.